ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TVಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಮುದ್ದೆಗೆ ಅನ್ನಕ್ಕೆ ಸೂಪರ್ ಕಾಂಬಿನೇಷನ್ ಆದಂತಹ ಅಲಸಂದೆ ಕಾಳು ಮತ್ತು ಸೊಪ್ಪನ್ನು ಉಪಯೋಗಿಸಿ ಮಾಡ್ತಾ ಇರ್ತಕ್ಕಂಥ ಉಪ್ಸಾರಿದು ತುಂಬಾನೇ ಖಾರಖಾರವಾಗಿ ಬಹಳ ಸೊಗಸಾಗಿರುತ್ತೆ. ಇದರ ಒಂದು ರುಚಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಯಾರಿಗೆ ನಾಲ್ಗೆ ಕೆಟ್ಟಿದ್ರೂ ಈ ಒಂದು ಸಾರನ್ನು ಮಾಡ್ತಿಂದ್ರೆ ಖಂಡಿತ ರಿಲೀಫ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಬನ್ನಿ, ಅನ್ನಕ್ಕೆ ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಆದಂಥ ಈ ಉಪ್ಸಾರು ಮಾಡ್ತಕ್ಕಂಥ ವಿಧಾನ ಏನು, ಬೇಕಾದಂಥ ಪದಾರ್ಥಗಳೇನು ಅಂತ ಈಗ ನೋಡ್ಕೊಳ್ಳೋರಂತೆ. ಉಪ್ಸಾರು ಮಾಡೋದಕ್ಕೋಸ್ಕರ ಮೊದಲಿಗೆ 2 ಕಪ್ಪಷ್ಟು ಅಲಸಂದೆ ಕಾಳನ್ನು ತೊಗೊಂಡಿದ್ದೀವಿ. ಚಿಲ್ಕರವೆ ಸೊಪ್ಪು 1 ಕಟ್ಟಷ್ಟು, ಸಬ್ಬಕ್ಕಿ ಸೊಪ್ಪು 1 ಕಟ್ಟಷ್ಟು, ಈರುಳ್ಳಿ 1, ತೆಂಗಿನಕಾಯಿ ತುರಿ ಅರ್ಧ ಕಪ್ಪಷ್ಟು, ಬೆಳ್ಳುಳ್ಳಿ 2 ಗೆಡ್ಡೆ, ಒಣಮೆಣಸಿನಕಾಯಿ 15, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವಿನ ಸೊಪ್ಪು ಸ್ವಲ್ಪ, ಎಣ್ಣೆ 2 ಟೇಬಲ್ ಸ್ಪೂನಷ್ಟು, ಸಾಸಿವೆ ಸ್ವಲ್ಪ, ಜೀರಿಗೆ 1 ಟೀ ಸ್ಪೂನಷ್ಟು, ಕಾಳು ಮೆಣಸು 5 ರಿಂದ 6, ಹುಣಸೆ ಹಣ್ಣು ನಿಂಬೆಹಣ್ಣು ಗಾತ್ರದಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು. ಇದಿಷ್ಟು ಉಪ್ಸಾರು ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು. ಬನ್ನಿ ಈಗ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ನೋಡ್ಕೊಳ್ಳೋಣಂತೆ. ಬೇಕಾದಂಥ ಪದಾರ್ಥನೆಲ್ಲ ನೋಡ್ಕೊಂಡಾದ ನಂತರ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡಿದ್ದೀವಿ. ಬಾಣಲಿಗೀಗ 1 ಲೀಟ್ರಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ನೀರಿನ ಪ್ರಮಾಣನ ತಾವು ಬೇಕಿದ್ರೆ ಏರುಪೇರು ಮಾಡ್ಕೋಬೋದು, ಇಷ್ಟೇ ಅಷ್ಟೇ ಹಾಕ್ಬೇಕಂತೇನಿಲ್ಲ. ಈಗ ನೀರನ್ನು ಬಿಸಿ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ನೀರು ಬಿಸಿಯಾಗಿದೆ. ಬಿಸಿಯಾದಂಥ ನೀರಿಗೆ 2 ಕಪ್ ಅಳತೆಯ ಅಲಸಂದೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀವಿ. ಇದು ಹಸಿ ಅಲಸಂದೆ ಕಾಳು, ಬಹಳ ತಾಜಾತನದಲ್ಲಿ ಇರ್ತಕ್ಕಂಥ ಕಾಳು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಒಂದು ಸಂದರ್ಭದಲ್ಲಿ ಹಾಕಬೇಕಾಗತ್ತೆ. ಈ ಒಂದು ಸಂದರ್ಭದಲ್ಲಿ ನಾವು 1 ಕಟ್ಟಷ್ಟು ಸಬ್ಬಕ್ಕಿ ಸೊಪ್ಪನ್ನು ಹಾಕೋಬೇಕಾಗತ್ತೆ. ಈ ಸಬ್ಬಕ್ಕಿ ಸೊಪ್ಪನ್ನು 10 ನಿಮಿಷಗಳ ಕಾಲ ನೀರಲ್ಲಿ ನೆನೆಸಿಟ್ಟು ತದನಂತರ ಈ ಒಂದು ಹದಕ್ಕೆ ಕಟ್ ಮಾಡಿ ಆಮೇಲೆ ಬಾಣಲಿಗೆ ಹಾಕೋಬೇಕು, ಮರಿಬೇಡಿ. ಹಾಗೆ 1 ಕಟ್ಟಷ್ಟು ಚಿಲ್ಕರ್ವೆ ಸೊಪ್ಪನ್ನು ಸಹ ಹಾಕೋಬೇಕಾಗತ್ತೆ. ಈ ಚಿಲ್ಕರ್ವೆ ಸೊಪ್ಪನ್ನು ಸಹ 10 ನಿಮಿಷ ನೀರನ್ನು ನೆನೆಸಿ ತದನಂತರ ಈ ಒಂದು ಹದಕ್ಕೆ ಕಟ್ ಮಾಡಿ ಆಮೇಲೆ ಬಾಣಲಿಗೆ ಹಾಕ್ತಾ ಇರ್ತಕ್ಕಂಥದ್ದು. ಈ ರೀತಿ ಸೊಪ್ಪನ್ನು ಸೇರಿಸಾದ ನಂತರ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಸರಿಸುಮಾರು ಏನಿಲ್ಲ ಅಂದರೂ 10 ನಿಮಿಷಗಳ ಕಾಲ ಅಲಸಂದೆ ಕಾಳು ಮತ್ತು ಸೊಪ್ಪನ್ನು ಬೇಯಿಸ್ಕೋಬೇಕಾಗತ್ತೆ. ಸೊಪ್ಪು ನೀವೇನು ಕ್ವಾಂಟಿಟಿ ನೋಡಿದ್ರೋ ಬೆಂದಾದ ನಂತರ ಅದರ ಕಾಲು ಭಾಗ ಆಗಿಬಿಡುತ್ತೆ. ಈ ರೀತಿ ಸೊಪ್ಪು ಮತ್ತು ಅಲಸಂದೆ ಕಾಳನ್ನು ಬೇಯಿಸಬೇಕಾದ್ರೆ ಹೈ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಬೆಂದ ನಂತರ ಸೊಪ್ಪು ಮತ್ತು ಕಾಳನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಹೊತ್ತು ಬಹಳ ಚೆನ್ನಾಗಿ ಬಿಸಿಯಾಗಿದೆ ಸೊಪ್ಪು ಮತ್ತು ಕಾಳೆಲ್ಲ. ಈಗೊಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಈಗಿಲ್ಲಿ ಒಂದು 2ರಿಂದ 3 ನಿಮಿಷ ಸೊಪ್ಪು ಮತ್ತು ಕಾಳು ಚೆನ್ನಾಗಿ ಬೆಂದಿರ್ಬೋದು. ಉಳಿದಂಥ 7-8 ನಿಮಿಷನೂ ಸಹ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕಾಗತ್ತೆ. ಈಗಿಲ್ಲಿ ಸೊಪ್ಪು ಮತ್ತು ಕಾಳನ್ನು 10ರಿಂದ 12 ನಿಮಿಷ ಬಹಳ ಚೆನ್ನಾಗಿ ಹೈ ಫ್ಲೇಮಲ್ಲೇ ಬೇಯಿಸಾಯಿತು. ನೋಡ್ತಾ ಇರ್ಬೋದು, ಬಹಳ ಚೆನ್ನಾಗಿ ಬೆಂದಿದೆ. ಈಗ ಫ್ಲೇಮನ್ನು ಆಫ್ ಮಾಡಿಕೊಂಡು ಈ ಸೊಪ್ಪು ಮತ್ತು ನೀರನ್ನು ಬೇರ್ಪಡಿಸ್ಕೋಬೇಕಾಗತ್ತೆ. ಉಪ್ಸಾರಾಗ್ಬೋದು ಅಥವಾ ಬಸ್ಸಾರಾಗ್ಬೋದು, ಪಲ್ಯ ಬಹಳ ಮುಖ್ಯ ಆಗುತ್ತೆ. ಈಗ ಬೆಂದಂಥ ಈ ಕಾಳು ಮತ್ತು ಸೊಪ್ಪನ್ನು ಪಲ್ಯ ಮಾಡ್ತೀವಿ, ಹಾಗೆ ಬಸ್ದಂಥ ನೀರಿಂದ ಉಪ್ಸಾರನ್ನು ತಯಾರು ಮಾಡ್ಕೊಳ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಕಾಳು ಈ ರೀತಿಯಾಗಿ ಸರಿಯಾದ ಹದಕ್ಕೆ ಬೆಂದಿದೆ. ನಂತರ ಈಗ ಸುಮಾರು ಒಂದು ಸೌಟಷ್ಟು ಕಾಳನ್ನು ತಗೋಬೇಕಾಗತ್ತೆ. ಈ ಕಾಳನ್ನು ಈ ಒಂದು ಸಾರಿಗೆ ಏನು ಖಾರ ಆಡಿಸ್ತೀವಲ್ಲ ಅಥವಾ ಖಾರನ ಸಿದ್ಧ ಮಾಡ್ಕೋತೀವಲ್ಲ, ಆ ಖಾರಕ್ಕೆ ಹಾಕಿ ರುಬ್ಕೊಬೇಕಾಗತ್ತೆ. ಬೆಂದಂಥ ಸೊಪ್ಪು ಮತ್ತು ಕಾಳಿಂದ ಸಂಪೂರ್ಣವಾಗಿ ನೀರು ಸೋರಬೇಕು. ಈ ಸಮಯದಲ್ಲಿ ಇಲ್ಲಿ ಒಂದು ಚಿಕ್ಕ ಫ್ರೈ ಪ್ಯಾನನ್ನು ಬಿಸಿ ಮಾಡ್ಕೊಂಡಿದ್ದೀವಿ. ಬಿಸಿಯಾದಂಥ ಪ್ಯಾನ್ಗೆ 10 ಒಣಮೆಣಸಿನ್ಕಾಯಿನ ಹಾಕಿ, ಅಥವಾ ಖಾರದ ಮೆಣಸಿನ್ಕಾಯಿ ಅಂತಲೂ ಹೇಳ್ತಾರೆ. ಸ್ವಲ್ಪನೇ ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಇದನ್ನು 1ರಿಂದ 2 ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ ಅಥವಾ ಹುರ್ಕೋಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಬಿಸಿ ಆದರೆ ಸಾಕು. ಸರಿಸುಮಾರು 1 ನಿಮಿಷದಲ್ಲೇ ಈ ಮೆಣಸಿನ್ಕಾಯಿನ ಹುರ್ಕೋಬೋದು. ನೀವೇನಾದ್ರು ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೆ 2 ನಿಮಿಷ ಹುರ್ಕೋಬೇಕಷ್ಟೇ. ನೋಡ್ತಾ ಇದ್ರಲ್ಲ, ಸ್ವಲ್ಪ ಮೊದಲೇ ಮೆಣಸಿನ್ಕಾಯಿ ಗರಿಗರಿಯಾಗಿತ್ತು. ಈಗ ಸ್ವಲ್ಪ ಹೊತ್ತು ಹುರಿದ್ರೂ ಸಹ ಬಹಳ ಚೆನ್ನಾಗಿ ಬಿಸಿಯಾಗಿದೆ, ಜೊತೆಗೆ ಗರಿಗರಿಯಾಗಿದೆ. ಈಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಹುರಿದಾಗಿದೆ ಅಂತ ಮತ್ತೊಂದು ರೀತಿ ಯಾವ ರೀತಿ ಗೊತ್ತಾಗುತ್ತೆ ಅಂದರೆ, ಸ್ವಲ್ಪ ಮೆಣಸಿನ್ಕಾಯಿ ಉಬ್ಬುತ್ತೆ ಹುರಿದಂಥ ಮೆಣಸಿನ್ಕಾಯಿ. ಆವಾಗ ನೀವು ಅರ್ಥ ಮಾಡ್ಕೋಬೋದು ಮೆಣಸಿನ್ಕಾಯಿ ಹುರಿದಾಗಿದೆ ಅಂತ. ನಂತರ ಈಗ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀವಿ. ಮಿಕ್ಸಿ ಜಾರ್ಗೆ ಹುರಿದಂಥ ಮೆಣಸಿನ್ಕಾಯಿನ ಹಾಕಿ, ಹಾಗೆ ನೀಟಾಗಿ ಸಿಪ್ಪೆ ತೆಗೆದಂಥ 2 ಗಡ್ಡೆಯಷ್ಟು ಬೆಳ್ಳುಳ್ಳಿನೂ ಹಾಕಿ, ಜೊತೆಗೆ 1 ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ 5ರಿಂದ 6 ಕಾಳು ಮೆಣಸು, ಇನ್ನು ನೀಟಾಗಿ ತೊಳೆದಂಥ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ಹಾಕಿ, ಆಗಲೇ ನಾವೇನು ಕಾಳನ್ನು ತೆಗೆದಿಟ್ಕೊಂಡಿದ್ವಿ ಒಂದು ಸೌಟಷ್ಟು, ಆ ಕಾಳನ್ನು ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ, ಈಗ ರುಬ್ಬೋದಕ್ಕೆ ಸಹಾಯ ಆಗೋ ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಅದಕ್ಕೋಸ್ಕರ ನಾವು ಬಸ್ದಂಥ ನೀರನ್ನೇ ಒಂದು ಸೌಟಷ್ಟು ಹಾಕ್ತಾಯಿದ್ದೀವಿ. ಈಗ ಇದನ್ನು ಬಹಳ ನುಣ್ಣಿಗೆ ರುಬ್ಕೊಬೇಕಾಗತ್ತೆ. ತಾವಿಲ್ಲಿ ನೋಡ್ತಾ ಇರ್ಬೋದು, ರುಬ್ಬಾದ ನಂತರ ಯಾವೊಂದು ಅದಕ್ಕೆ ನುಣ್ಣಗಾಗಿದೆ ಅಂತ. ಈ ರೀತಿಯಾಗಿ ನುಣ್ಣಿಗೆ ರುಬ್ಕೊಂಡ್ರೆ ಸಾಕಾಗತ್ತೆ. ಬೇಕಿದ್ರೆ ನೀವು ಇನ್ನೂ ಸ್ವಲ್ಪ ತೆಳ್ಳಗೂ ರುಬ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಒಟ್ಟಾರೆಯಾಗಿ ನುಣ್ಣಿಗೆ ರುಬ್ಕೊಂಡ್ರೆ ಸಾಕು. ಈ ಸಮಯದಲ್ಲಿ ಸೊಪ್ಪು ಮತ್ತು ಕಾಳಿಂದ ನೀರು ಎಲ್ಲನೂ ನೀಟಾಗಿ ಫಿಲ್ಟರ್ ಆಗಿರುತ್ತೆ. ಆದರೂ ಸಹ ಒಂದು ಸೌಟ್ನ ಸಹಾಯದಿಂದ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಹೆಚ್ಚುವರಿ ಇರತಕ್ಕಂಥ ನೀರು ಖಂಡಿತ ಫಿಲ್ಟರ್ ಆಗಿಬಿಡುತ್ತಾಗ. ತಾವಿಲ್ಲಿ ನೋಡ್ತಾ ಇರ್ಬೋದು, ನೀರು ಸಂಪೂರ್ಣವಾಗಿ ಈ ಪಾತ್ರೆಗೆ ಫಿಲ್ಟರ್ ಆಗಿದೆ. ಈಗ ಈ ನೀರಿಗೆ ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ಖಾರನ ಹಾಕ್ಕೋಬೇಕಾಗತ್ತೆ.
ಈಗ ಸ್ವಲ್ಪ ನೀರನ್ನೇ ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕಂಪ್ಲೀಟ್ ಆದಂಥ ರುಬ್ಬಿದಂಥ ಮಸಾಲನ ಪಾತ್ರೆಗೆ ಹಾಕ್ಕೋಬೇಕು. ಈ ರೀತಿ ರುಬ್ಬಿದಂಥ ಖಾರನೂ ಪಾತ್ರೆಗೆ ಸೇರಿಸಾದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಖಾರ ಚೆನ್ನಾಗಿ ನೀರಿನ ಜೊತೆ ಬೆರಿಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಖಾರ ನೀರಿನ ಜೊತೆ ಬೆರ್ತಿದೆ ಅಂತ. 5 ನಿಮಿಷ ಕುದಿಸ್ಕೋಬೇಕಾಗತ್ತೆ. ಹೆಚ್ಚೊತ್ತು ಕುದಿಸ್ಬೇಕು ಅಂತೇನಿಲ್ಲ, 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು, ಸಾರು ಸಿದ್ಧವಾದಂಗೆ ಲೆಕ್ಕ. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, 5 ನಿಮಿಷಗಳ ಕಾಲ ಸಾರು ಬಹಳ ಚೆನ್ನಾಗಿ ಕುದ್ದಿದೆ. ಈಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಸಾರು ಬಿಸಿ ಇರಬೇಕಾದ್ರೆ ಒಮ್ಮೆ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಸಾರು ಸಿದ್ಧವಾದ ನಂತರ ಈಗ ಪಲ್ಯಕ್ಕೆ ಬೇಕಾದಂಥ ಒಗ್ಗರಣೆ ಮಾಡ್ಕೋಬೇಕಾಗತ್ತೆ. ಪಲ್ಯಕ್ಕೆ ಬೇಕಾದಂಥ ಒಗ್ಗರಣೆ ಸಿದ್ಧ ಮಾಡೋದಕ್ಕೋಸ್ಕರ ಒಂದು ಕಡಾಯಿನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಬಿಸಿಯಾದಂಥ ಬಾಣಲಿಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನೂ ಸಹ ಬಿಸಿ ಮಾಡ್ಕೋಬೇಕಾಗತ್ತೆ. ಎಣ್ಣೆ ಬಿಸಿಯಾಗಿದೆ. ಈಗ ಸಾಸಿವೆನ ಹಾಕೊಳ್ಳೋಣ. ಈ ರೀತಿ ಸಾಸಿವೆನೂ ಸಿಡಿದಾದ ನಂತರ 4 ಎಸಳು ಬೆಳ್ಳುಳ್ಳಿನ ಜಜ್ಜಿ ತದನಂತರ ಒಗ್ಗರಣೆಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗೆ 5 ಖಾರದ ಮೆಣಸಿನಕಾಯಿನ ಮಧ್ಯಕ್ಕೆ ಮುರಿದು ಒಗ್ಗರಣೆಗೆ ಹಾಕ್ಕೋಬೇಕು. ಇನ್ನು ಸ್ವಲ್ಪನೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಸರಿಸುಮಾರು ಇದನ್ನೆಲ್ಲ ಒಂದು 30 ಸೆಕೆಂಡು ಬೆರೆಸಿ ಬಿಸಿ ಮಾಡ್ಕೋಬೇಕಷ್ಟೆ. ಈ ರೀತಿ ಪದಾರ್ಥನೆಲ್ಲ 30 ಸೆಕೆಂಡು ಬಿಸಿ ಮಾಡಿದ ನಂತರ ಈ ಒಂದು ಹದಕ್ಕೆ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ 2ರಿಂದ 3 ನಿಮಿಷ ಈರುಳ್ಳಿನೂ ಸಹ ಫ್ರೈ ಮಾಡ್ಕೋಬೇಕಾಗತ್ತೆ. ಒಗ್ಗರಣೆ ಮಾಡ್ಕೋಬೇಕಾದ್ರೆ ಲೋ ಫ್ಲೇಮಲ್ಲೇ ಮಾಡಿಕೊಂಡು ಈರುಳ್ಳಿನ ಫ್ರೈ ಮಾಡ್ಕೋಬೇಕಾದ್ರೆ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಇಲ್ಲಿ ಈರುಳ್ಳಿನ 3 ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡಾಯಿತು. ಈ ಒಂದು ಸಮಯದಲ್ಲಿ ಅರ್ಧ ಕಪ್ಪಷ್ಟು ತುರಿದಂಥ ತೆಂಗಿನಕಾಯಿ ತುರಿನ ಹಾಕಿ ನೀಟಾಗಿ ಬೆರೆಸ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ತೆಂಗಿನಕಾಯಿ ತುರಿನೂ ಸಹ ಬೆರೆಸಾದ ನಂತರ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಈಗ ಮೊದಲೇ ಚೆನ್ನಾಗಿ ಬೇಯಿಸಿದಂಥ ಸೊಪ್ಪು ಮತ್ತು ಕಾಳನ್ನು ಒಗ್ಗರಣೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊಪ್ಪು ಮತ್ತು ಕಾಳನ್ನು ಒಗ್ಗರಣೆ ಜೊತೆಗೆ ಬೆರೆಸಾದ ನಂತರ ತಾವಿಲ್ಲಿ ನೋಡ್ತಾ ಇದ್ದೀರಾ, ಉಪ್ಸಾರಿಗೆ ಬೇಕಾದಂಥ ಪಲ್ಯ ಸೂಪರಾಗಿ ಸಿದ್ಧವಾಗಿದೆ. ಬರೀ ನೋಡೋದಕ್ಕಷ್ಟೇ ಚೆನ್ನಾಗಿದೆ ಅನ್ಕೊಂಡಿದ್ದೀರಾ, ತಿನ್ನೋದಕ್ಕೂ ಸೂಪರ್ ಆಗಿರುತ್ತೆ, ಒಳ್ಳೆ ರುಚಿನ ಒಳಗೊಂಡಿರುತ್ತೆ, ಒಳ್ಳೆ ಆರೋಗ್ಯಭರಿತವಾದಂಥ ಪಲ್ಯ ಇದು. ಹಾಗಿದ್ರೆ ನೋಡ್ಕೊಂಡ್ರಲ್ಲ ವೀಕ್ಷಕರೇ, ಮುದ್ದೆಗೆ ಮತ್ತೆ ಅನ್ನಕ್ಕೆ ಬಹಳ ಸೂಪರ್ ಕಾಂಬಿನೇಷನ್ ಆದಂಥ ಉಪ್ಸಾರು ಮತ್ತೆ ಪಲ್ಯನ ಯಾವ ರೀತಿ ಸಿದ್ಧ ಮಾಡ್ಕೊಳ್ಳೋದು ಅಂತ. ಖಂಡಿತ ನೀವು ಸಹ ನಿಮ್ಮ ಮನೆಗಳಲ್ಲಿ ಈ ರೀತಿಯಾದಂಥ ಅಲಸಂದೆ ಕಾಳು ಮತ್ತು ಸೊಪ್ಪನ್ನು ಉಪಯೋಗಿಸಿ ಒಮ್ಮೆ ಉಪ್ಸಾರು ಮತ್ತು ಪಲ್ಯನ ಮಾಡಿ ನೋಡಿ, ಖಂಡಿತ ಮನೆ ಮಂದಿಯೆಲ್ಲ ಇಷ್ಟಪಡ್ತಾರೆ ಅಂತ ಹೇಳ್ತಾ ಇವತ್ತು ನಾವು ಮಾಡಿ ತಿಳಿಸಿದಂಥ ಈ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.